Hi friends, welcome back, welcome to Asha kannadathi vlogs, my YouTube channel. Guys, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ಯಾರೆಲ್ಲ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಇವತ್ತು ಒಂದು ಮುಖ್ಯವಾದ ಕೆಲಸ, ತುಂಬ ದಿವಸಗಳಿಂದ ಇದನ್ನ ಮನೆಗೆ ತರಬೇಕು ತರಬೇಕು ಅಂತ ಆಸೆ ಇತ್ತು. ಬಟ್ ಕೆಲವೊಂದು ಕಮಿಟ್ಮೆಂಟ್ಸು ಹಾಗೆ ನೋಡಿದಿರ, ಮಿಡ್ಲ್ ಕ್ಲಾಸ್ ಜನದ್ದು ಏನಾದರೂ ಒಂದು ತರಬೇಕಂದ್ರೆ ನೂರು ಸಲ ಯೋಚನೆ ಮಾಡ್ತೀವಿ. ಹಾಗೆ ಅವರ ಬೇರೆ ಬೇರೆ ಕೆಲಸಗಳೆಲ್ಲ ಮುಗಿಸಿ ನಾವು ಅದನ್ನು ಮನೆಗೆ ತರ್ತೀವಿ ಅನ್ನೋದ್ರೊಳಗಡೆ ನಾವು ಆ ಆಸೆನೇ ಬಿಟ್ಟೋಗಬೇಕು ಅಂತ ಒಂದು ಇವತ್ತು ನನಗೊಂದು ಚಿಕ್ಕ ಆಸೆ ಮನೆಗೆ ತರಬೇಕಿತ್ತು ಅಂತ. ಸೊ ಹಾಗಾಗಿ ಫೈನಲಿ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಹೋಗ್ತೀವಿ ಏನು ಅಂತ ಹೇಳ್ತೀನಿ. ಸೊ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಅಷ್ಟೇ. ಸೊ ಗೈಸ್, ಇವಾಗ ಗಾಡೀಲಿ ಹೋಗ್ತಾಯಿದ್ದೀವಿ. ಸಾಟರ್ಡೆ ಋತು ಕ್ಲಾಸಿಗೆ ಹೋಗಿದ್ದಾನೆ, ಅವನು ತಿರ್ಗಾ ಬರೋದ್ರೊಳಗಡೆ ನಾವು ಬರಬೇಕು. ತುಂಬಾ ಗಾಳಿ ಬೀಸ್ತಾ ಇತ್ತು ಇವತ್ತು. ಸೊ ಗೈಸ್, ಇವತ್ತು ಪೂಜೆ ಆ ಥರದ್ದೆಲ್ಲ ಏನೂ ಇಲ್ವಲ್ಲ, ಹಾಗಾಗಿ ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಗೈಸ್, ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತಂದರೆ, ಇವತ್ತು ಸೋಫಾನ ನೋಡಿದ್ವಿ, ಮನೆಗೆ ಸೋಫಾ ಸೆಟ್ ತರಬೇಕು ಅಂತ. ನಮ್ಮದು ಆಲ್ರೆಡಿ ಎಲ್ಲ ಪೂರ್ತಿ ಹಾಳಾಗೋಗ್ಬಿಟ್ಟಿತ್ತು. ಯಾವಾಗಲೂ ಎಲ್ಲರೂ ಹೇಳೋರು, ಬಂದವರೆಲ್ಲ ಕುಸನೆಲ್ಲ ಹಾಳಾಗಿದೆ, ಬೆಡ್ಡೆಲ್ಲ ಹಾಳಾಗಿದೆ ಅಂತ ಹೇಳ್ತಾನೆ ಇರೋರು. ಸೊ ನನಗೆ ಎಷ್ಟೋ ಸಲ ಅವ್ರು ಹೇಳ್ದಾಗೆಲ್ಲ ಸಡನ್ನಾಗಿ ಹೋಗಿ ತರಬೇಕು ಅಂತ ಅನ್ಸೋದು. ಬಟ್ ನಮಗೆ ನಮಗೊಂದು ಕಮಿಟ್ಮೆಂಟ್ಸು ತರೋಕ್ಕಾಗ್ತಾನೆ ಇರಲಿಲ್ಲ. ನಾವೇನಾದರೂ ಒಂದು ಆಸೆ ಪಟ್ಟಲ್ಲಿ ಹೋಗಬೇಕು ತರಬೇಕು ಅಂದ್ಕೊಂಡಾಗೆಲ್ಲ, ಅಯ್ಯೋ ಅದು ಕಟ್ಟಬೇಕು ಇದು ಕಟ್ಟಬೇಕು, ಅದರಲ್ಲೂ ಎಸ್ಪೆಷಲಿ ಮಕ್ಕಳ ಎಜುಕೇಷನ್ ನಾವು ಮಾಡಿಸ್ತಿದ್ವಿ ಅಂತೇಳಂದರೆ, ಸೊ ಅದ್ರ ಮೇಲೆ ತುಂಬ ಡಿಪೆಂಡ್ ಆಗಿರ್ತೀವಿ. ಮಕ್ಕಳು ಮೇಯ್ನು, ಆಮೇಲೆ ಬೇರೆದು ಅನ್ನೋ ಥರ. ಸೊ ಗೈಸ್, ಇವಾಗ ನೋಡಿ ಈ ಒಂದು ಸೋಫಾ ಸೆಟ್ನ ನಮ್ಮನೆಯವ್ರು ತುಂಬ ಇಷ್ಟಪಟ್ಟಿದ್ದಾರೆ, ಈ ಥರದ ತೊಗೋಬೇಕು. ಫೈನಲಿ ಅವ್ರಿಗೆ ಈ ತ ಇದು ಇಷ್ಟ ಆಯಿತು. ನೋಡೋಣ, ನಮ್ಮನೆಯವರು ಬೇರೆದು ನೋಡೋಣ ಅಂತ ಅಂದರು. ಸೊ ನೋಡೋಣ ಇರಲಿದು ಅಂತ ಇದೊಂದು ಸೆಲೆಕ್ಷನ್ ಮಾಡಿ ಬಿಟ್ಟಿದ್ದೀವಿ. ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ಇದು, ಬಟ್ ಒಂಥರ ಹಾವಿನ ಪರೆ ಪರೆ ಥರ ಕಾಣಿಸ್ತಿತ್ತು ಅನ್ನೋದಕ್ಕೋಸ್ಕರ. ಸೊ ನಾನು ಅಷ್ಟೊಂದೇನು ಇಷ್ಟಪಟ್ಟಿಲ್ಲ, ನಮ್ಮನೆಯವ್ರಿಗೆ ಇಷ್ಟ ಆಯಿತು. ಬಟ್ ಅವ್ರ ಇಷ್ಟನ ಇದು ಮಾಡಬಾರ್ದು ಅಂತ ನಾನು ಸುಮ್ಮನೆ ಆದೆ. ಗೈಸ್, ಹಾಗೆ ಬ್ಯಾಕ್ ಸೈಡು ಈ ಸೋಫಾ ಸೆಟ್ನ ಯಾವ ಥರ ಮಾಡ್ತಾರೆ ಅಂತ ಇಲ್ಲಿ ಅವರು ಕೂಡ ಕರ್ಕೊಂಡು ಬಂದು ತೋರಿಸಿದ್ರು. ನಾವು ಹಾಕೋ ಕ್ಲ್ಯಾತಿಂದ ಹಿಡಿದು ಹಾಗೆ ಕುಸನ್ನಿಂದ ಹಿಡಿದು ಅವರು ಡ್ಯೂರಾಫ್ಲೆಕ್ಸ್ನ ಯೂಸ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾನು ಕೇಳಿದೆ, ನಮಗೆ ಯಾವ ಕ್ವಾಲಿಟಿ ಹಾಕ್ತೀರಾ, ಬಟ್ ಯಾವುದು ಕುಸನ್ನೆಲ್ಲ ಹಾಕ್ತೀರಾ ಅಂತ ಕೇಳೋ ಹೊತ್ತಿಗೆ ಅವರು ಬ್ಯಾಕ್ ಸೈಡ್ ಕರ್ಕೊಂಡು ಬಂದು ತೋರಿಸಿದ್ರು. ನೋಡಿ, ಈ ಥರದ್ದೇ ನಾವು ಯಾವುದೇ ರೀತಿ ಮಕ್ಳು ಜನಕ್ಕೆ ಮೋಸ ಮಾಡಲ್ಲ, ನಮ್ಮದು ತುಂಬ ವರ್ಷಗಳಿಂದ ಇರೋ ಅಂಗಡಿ. ಸೊ ಹಾಗಾಗಿ ನಾವು ಜನಗಳಿಗೆ ಮೋಸ ಮಾಡಿದ್ರೆ ಕಸ್ಟಮರ್ಸ್ ಎಲ್ಲ ಹಾಳಾಗ್ತಾರೆ ಅನ್ನೋದಕ್ಕೋಸ್ಕರ ಅವರು ಬ್ಯಾಕ್ ಸೈಡ್ ನಮ್ಮನ್ನು ಕರ್ಕೊಂಡು ಬಂದು ತೋರಿಸಿದ್ರು. ಹಾಗೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಬಟ್ ನನಗೆ ನೋಡಿದೆ ಅವರು ಅವರು ಯಾಕೋ ವುಡ್ಡೆಲ್ಲ ತುಂಬ ಚೆನ್ನಾಗಿತ್ತು. ವುಡ್ ಆಗಿರ್ಬೋದು, ಹಾಗೇ ಇದು ಕುಷನ್ಸ್ ಆಗಿರ್ಬೋದು. ಹಾಗೆ ನಮ್ಮನೆಯವ್ರಿಗೆ ಫೈನಲಿ ಇದೇ ತುಂಬ ಇಷ್ಟ ಆಗ್ತಿತ್ತು. ಬಟ್ ನನಗೆ ಅದು ಸೀರಿಯಸ್ಲಿ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಇನ್ನೊಂದೆರಡು ನೋಡೋಣ, ಇರಲಿ ಇದೊಂದಿರಲಿ, ಬಟ್ ಇನ್ನೊಂದೆರಡು ನೋಡೋಣ ಅಂಥೇಳಿ ನಾವು ಮತ್ತೆ ರಿಟನ್ನು ಫ್ರಂಟಿಗೆ ಶೋರೂಮಿಗೆ ಬಂದ್ವಿ. ಅಲ್ಲಿ ಒಂದೆರಡು ನಾನು ಮುಂಚೆ ನೋಡಿದ್ದೆ. ಸೊ ಅದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಷನ್ ಮಾಡ್ಕೊಳ್ಳೋಣ ಅಂತ ಗೈಸ್ ಇದನ್ನು ನೋಡಿದ್ದೆ ನಾನು. ಇದರಲ್ಲಿ ಬಟ್ ಈ ಕಲರ್ ಇದೆಲ್ಲ ಕಲರ್ ಕ್ಲಾತ್ ಕಲರೆಲ್ಲ ಬೇರೆ ಮಾಡಿಸ್ಬೇಕು ಅಂತ ನನ್ನ ಐಡಿಯಾ ಇದ್ದಿದ್ದು. ಸೊ ಡಿಸೈನು ನನಗೆ ಇಷ್ಟ ಆಯ್ತಿದ್ದು, ಬಟ್ ನಮ್ಮನೆಯವ್ರಿಗೆ ಸ್ವಲ್ಪ ಡಿಸೈನ್ ಎಷ್ಟೊಂದು ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಅವ್ರಿಗಿಷ್ಟ ಆಗೋದು ಬೇಡ, ನನಗಿಷ್ಟ ಆಗೋದು ಬೇಡ, ಇನ್ನೊಂದೆರಡು ಕಡೆ ನೋಡೋಣ ಅಂತ ನಾವು ಫಸ್ಟು ನಾನು ಆಲ್ರೆಡಿ ಒಂದು ಸಲ ವೀಡಿಯೋ ಶೇರ್ ಮಾಡಿದ್ದೆ. ಅಲ್ಲಿ ನಾವು ಒಂದು ಸೆಲೆಕ್ಷನ್ ಮಾಡಿಬಿಟ್ಟಿದ್ವಿ ಆವಾಗಲೇ. ಸೊ ಅದು ಮೋಸ್ಟ್ಲಿ ನೋಡೋಣ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಇದ್ದರೆ ಖಂಡಿತ ಅದೇ ತೊಗೊಳ್ಳೋಣ ಅಂದ್ಕೊಂಡಿರೋದು. ಬಟ್ ಆನ್ the way ಹೋಗ್ಬೇಕಾದ್ರೆ ಇದೊಂದು ಅಂಗಡೀಲಿ ನೋಡಿದ್ವಲ್ಲ, ಸೊ ನಮ್ಮನೆಯವ್ರು ಬಂದ ತಕ್ಷಣ ಒಂದು ಕಾಫಿ ಕಲರ್ದೊಂದು ನಾನು ಮುಂಚೆ ತೋರಿಸಿದ್ನಲ್ಲ ಅದನ್ನು ಇಷ್ಟಪಟ್ಟರು. ಬಟ್ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಅದು. ಗೈಸ್ ಈಗ ಅದನ್ನು ಸೆಕೆಂಡ್ ಚ ಆಪ್ಷನ್ನಿಗೆ ಇಟ್ಟು ಈಗ ಸ್ವಲ್ಪ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದು ನನಗೆ ಪಾರ್ಲರಲ್ಲಿ ಅಂದರೆ ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಇತ್ತು. ಬಟ್ ಅವರು ಇವಾಗಷ್ಟೇ ಬಂದು ಡೋರ್ನ ಓಪನ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಲೆವೆನ್ ಆಗಿದೆ, ಅಂದರೆ ಆಲ್ಮೋಸ್ಟ್ ಅಲ್ಲಿ ಲೆವೆನ್ ಮೇಲೆ ಅಲ್ವಾ, ಆದರೂ ಸಿಟಿ ಒಳಗಡೆ ಜನ ಎಲ್ಲ ಜಾಸ್ತಿ ಇದಾಗೋದು. ಸೊ ಹಾಗಾಗಿ ಇವಾಗ ಅಂಗಡಿನ ಓಪನ್ ಮಾಡ್ತಾ ಇದ್ದಾರೆ. ನಾನು ನಾನೇ ಫಸ್ಟ್ ಕಸ್ಟಮರ್ ಇವತ್ತು ಅವ್ರಿಗೆ. ಸೊ ರೆಗ್ಯುಲರಾಗಿ ನಾನು ಬರೋ ಅಂಥ ಅಂಗಡಿ ಏನಲ್ಲ ಇದು. ಸೊ ನಾನು ರೆಗ್ಯುಲರಾಗಿ ಬೇರೆ ಕಡೆನೇ ಹೋಗೋದು, ಅವ್ರು ಇವತ್ತಿಲ್ಲ. ಸೊ ಹಾಗಾಗಿ ಇವತ್ತಿಲ್ಲೇ ಬಂದಿದ್ದೀನಿ. ಐಬ್ರೋಸ್ ಇತ್ತು. ನಮ್ಮ ಅತ್ತೆ ಮಗನ ಮಗಳ ಮಗ ಮಗದ್ದು ನಾಮಕರಣ ಭಾನುವಾರ. ಸೊ ಹಾಗಾಗಿ ನಾನು ಐಬ್ರೋಸಿಗೆ ಅಂತ ಬಂದಿದ್ದೆ. ಗೈಸ್ ಇವಾಗ ಐಬ್ರೋಸು ಕೂಡ ಮಾಡಿಸ್ಕೊಂಡು ತುಂಬ ಕೆಲಸಗಳಿದೆ ಇವತ್ತು. ನಾನು ಪೆಂಡಿಂಗಲ್ಲಿರೋ ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಹಾಗೆ ನಂದು ಮಾಂಗಲ್ಯಕ್ಕೆ ಸ್ವಲ್ಪ ಹರಗು ತುಂಬಿಸ್ಬೇಕಿತ್ತು, ಸ್ವಲ್ಪ ಅದು ಸವಿತಾ ಇದೆ. ಸೊ ಹಾಗಾಗಿ ಚೈನೆಲ್ಲ ಸವಿಯುತ್ತಲ್ಲ, ಹಾಗೆ ಕೊಂಡಿಗಳಿಗೆ ಹರಗ ಅಂತ ತುಂಬ್ತಾರೆ. ಸೊ ಹಾಗಾಗಿ ಅದನ್ನು ಹರಗು ತುಂಬಿಸೋಣ ಅಂತ ನಾನು ಐಬ್ರೋಸ್ ಎಲ್ಲ ಮುಗಿಸ್ಕೊಂಡು ಹಾಗೇನಿಲ್ಲಿ ಬಂದೆ. ಸೊ ಅವರು ಆಚಾರರು ಇರಲಿಲ್ಲ ಹರಗು ತುಂಬೋದಕ್ಕೆ ಅಂತ. ಅವರು ಚಿನ್ನ ಬೆಳ್ಳಿ ಅಂಗಡೀಲಿ ಸಪ್ರೇಟಾಗಿ ಅವ್ರನ್ನ ಇಟ್ಕೊಂಡಿರ್ತಾರೆ, ಪಕ್ಕದಲ್ಲೇ ವರ್ಕ್ ಮಾಡೋರನ್ನ. ಸೊ ಹಾಗಾಗಿ ಅವ್ರು ಇರಲಿಲ್ಲ ಇವತ್ತು. ಸೊ ಹಾಗಾಗಿ ನಾನು ನೆಕ್ಸ್ಟ್ ಡೇ ಇನ್ನೊಂದು ಸಲ ಬರೋಣ ಅಂತ ಗಸ್ ವಾಪಸ್ ಬಂದೆ. ಅಲ್ಲಿಂದ ಈಗ ನೆಕ್ಸ್ಟ್ ಇನ್ನೊಂದು ಕೆಲಸ ಇದೆ. ಎಸ್ ಅಲ್ಲಿಂದ ಮುಗಿಸ್ಕೊಂಡು ನಾನು ಮಗುಗೆ ಬಟ್ಟೆ ತೊಗೋಬೇಕಿತ್ತು, ಅದೇ ಬರ್ತಡೇ ಬಾಯ್ಗೆ. ಸೊ ಈಗ ಬರ್ತಡೇ ಬಾಯ್ಗೆ ಬಟ್ಟೆ ತೊಗೊಳ್ಳೋಣ ಅಂತ ಬಂದಿದ್ದೀನಿ.
ಬಟ್ಟೆ ಅಂಗಡೀಲಿ ಬಂದರೆ ಹೆಣ್ಮಕ್ಳು ಬಟ್ಟೆಗಳು ನೋಡ್ತಿದ್ರೆ ಯಾವ್ದು ತಗೊಳೋಣ ಯಾವ್ದು ಬಿಡೋಣ ಅಂತ ಅನ್ನಿಸ್ತಿರುತ್ತೆ. ಬಟ್ ಅಷ್ಟು ಕಲೆಕ್ಷನ್ಸ್ ಇರುತ್ತೆ. ಅದೇ ಗಂಡು ಮಕ್ಕಳಿಗೆ ಅದೇ ಚಡ್ಡಿ ಅದೇ ಪ್ಯಾಂಟು. ಇನ್ನೂ ಹೆಚ್ಚಾಗಿ ಹೋದರೆ ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಸೂಟ್ಸು ಆ ಥರದ್ದೆಲ್ಲಕ್ಕೂ ಶೇರ್ವಾನಿ ಆ ಥರದ್ದಿರುತ್ತೆ. ಬಟ್ ಹೆಣ್ಮಕ್ಳ ಕಲೆಕ್ಷನ್ಸ್ ನೋಡ್ತಾ ಇದ್ದರೆ ಒಂಥರ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇರುತ್ತೆ. ಒಂಥರ ಡಿಸೈನ್ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ, ಒಂಥರ ಯುನಿಕ್ ಆಗಿರೋ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಬಟ್ ಅದೇ ಗಂಡು ಮಕ್ಳಿಗೆ ಅದೇ ಶರ್ಟು ಅದೇ ಪ್ಯಾಂಟು. ಸೊ ಒಂಥರ ಬೋರ್ ಅನಿಸುತ್ತೆ ಗಂಡು ಮಕ್ಕಳಿಗೆಲ್ಲ ಬಟ್ಟೆ ತೆಗೆಯೋದಕ್ಕೆ. ಬಟ್ ಹೆಣ್ಮಕ್ಳು ಬಟ್ಟೆಗಳು ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ ಅಂತ ಅನಿಸ್ಬಿಡುತ್ತೆ. ಈಗ ಮಗುಗೆ ಒಂದು ಜೊತೆ ಬಟ್ಟೆ ಬಟ್ಟೆನ ನಾನು ತಗೊಂಡೆ, ಚೆನ್ನಾಗಿತ್ತು ಅಂತೂ ಕೂಡ ಬಟ್ಟೆ ಎಲ್ಲ. ಹಾಗೆ ಋತುಗೆ ಜರ್ಕಿನ್ ಕೇಳಿದೆ, ಬಟ್ ಅವನ ಸೈಜ್ ಇರಲಿಲ್ಲ, ತುಂಬ ದೊಡ್ಡ ಸೈಜ್ ಇತ್ತು. ಸೊ ಅವರು ಹುಡುಕ್ತಾ ಇದ್ದರು ಸೈಜಸ್ನ, ನೋಡೋಣ ಸಿಕ್ಕಿದ್ರೆ ಕೊಡ್ತೀನಿ ಅಂತ. ಬಟ್ ಅವನಿಗೆ ಅವನ ಕಲರ್ ಇಷ್ಟ ಆಯಿತು, ಬಟ್ ಅವನದು ಅಳತೆ ಸರಿಯಾಗಿರೋ ಅಳತೆ ಸಿಗಲಿಲ್ಲ. ಸೊ ಹಾಗಾಗಿ ನಾನು ಕೂಡ ತರಿಸಿಟ್ಟಿರಿ ಅಂತ ಹೇಳಿ ಸೊ ಹೊರಟೆ. ಇವಾಗ ಮಳೆಗಾಲ ಆಗಿರೋದ್ರಿಂದ ಸ್ವೆಟರೆಲ್ಲ ಹಾಕ್ಕೊಂಡು ಹೋಗಿದ್ರೆ ನೆಂದ್ಕೊಂಡು ಬಂದಿರ್ತಾನೆ. ಸೊ ಹಾಗಾಗಿ ಅವನಿಗೆ ಜರ್ಕಿನ್ ಬೇಕು ಅಂತ ಅವಾಗಿಂದ ಹೇಳೋನು, ಅದಕ್ಕೆ ತೊಗೊಳೋಣ ಅಂತ ಬಂದಿದ್ದೆ. ಹಾಗೆ ಅಲ್ಲೂ ಕೂಡ ಕೆಲಸ ಮುಗಿಸ್ಕೊಂಡು ಇದು ಲಾಸ್ಟ್ ಫೈನಲ್ ಇವತ್ತು ನಾವು ಸೋಫಾ ಸೆಟ್ಟು ಡಿಸೈಡ್ ಮಾಡಬೇಕು ಅಂತ ನಾವು ರೆಗ್ಯುಲರಾಗಿ ಬರೋಕ್ಕಿದೆ ಇದೇ ಅಂಗಡಿ ಬಾಲಾಜಿ ಎಲೆಕ್ಟ್ರಾನಿಕ್ಸು. ಸೊ ಇದೇ ಅಂಗಡೀಲಿ ಸೆಲೆಕ್ಷನ್ ಕೂಡ ಮಾಡಿದ್ವಿ ಈಗ ಒಂದು ಟೂ ಮಂತ್ ಮುಂಚೆನೇ ಬಂದು. ಸೊ ಹಾಗಾಗಿ ಅವರು ಬೇರೆದೆಲ್ಲ ತರಿಸ್ತೀವಿ ನೋಡಿರಂತೆ ಅಂತ ಹೇಳಿದರು. ಅದರಲ್ಲೂ ಕೂಡ ಒಂದು ಸೆಲೆಕ್ಷನ್ ಮಾಡಿ ಹೋಗಿದ್ವಿ. ಗಸಿಗೆ ಬಂದೆ. ಇದು ಹೊರ್ಗಡೆ ನೋಡೋಕೆ ಅಷ್ಟು ದೊಡ್ಡದಾಗಿ ಶೋರೂಮ್ ಕಂಡ್ರೂ ತುಂಬ ದುಬಾರಿ ಅಂತ ಎಷ್ಟೋ ಜನ ಅಂದ್ಕೊತಾರೆ, ಎಷ್ಟೋ ಇಷ್ಟೊಂದು ದೊಡ್ಡ ಶೋರೂಮು ಹೆಂಗಪ್ಪ ದುಬಾರಿ ಇರ್ಬೋದೇನೋ ಅಂತ. ಸೀರಿಯಸ್ಲಿ ಇಲ್ಲ, ಅವರು ಆ ಐಟಮ್ಗೆ ತಕ್ಕಂತೆ ಬೆಲೆ ಇಟ್ಟಿರ್ತಾರೆ. ಅದೇನು ಕ್ವಾಲಿಟಿ ಕ್ವಾಂಟಿಟಿ ಇರುತ್ತೆ, ಸೊ ಅದಕ್ಕೆ ಕರೆಕ್ಟಾಗಿರುತ್ತೆ. ತುಂಬ ದುಬಾರಿ ಏನಿಲ್ಲ, ಪ್ರೈಸ್ ಕೂಡ ತುಂಬ ಇದಾಗೇ ಇರುತ್ತೆ. ಬಟ್ ಕ್ವಾಲಿಟಿ ವೈಸ್ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ನೀಟಾಗಿ ನಮಗೆ ಡೆಲಿವರಿ ಕೊಡೋದಾಗಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಹಾಗೆ ಇವರು ಇವರಲ್ಲಿ ಪ್ರತಿಯೊಂದು ಸಿಗುತ್ತೆ, ಫ್ರಿಜ್ಜಿಂದ ಹಿಡಿದು ವಾಷಿಂಗ್ ಮಿಷಿನ್ನು, ಕುಕ್ಕರ್ಸು, ಹಾಟ್ ಬಾಕ್ಸ್ಗಳು, ಓವನ್ಗಳು ಪ್ರತಿಯೊಂದು ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸ್ ನೋಡಿದ್ರೆ. ಅದರಲ್ಲೂ ಈ ಕುಕ್ಕರ್ಸ್ ಎಲ್ಲ ತೊಗೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾವು ತುಂಬ ಸಲ ಬಂದಿದ್ದೀವಿ, ವಿಸಿಟ್ ಮಾಡಿದ್ವಿ. ಸೋಫಾ ಸೆಟ್ ಅಂತೂ ಯುನಿಕ್ ಆಗಿದೆ, ಒಂದಕ್ಕಿಂತ ಒಂದು ವೆರೈಟಿ ಆಗಿರೋ ಅಂಥ ಸೋಫಾ ಸೆಟ್ಗಳನ್ನ ತಂದಿದ್ದಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ಹೊರಗಡೆ ನೋಡಿ ಡಿಸೈಡ್ ಮಾಡಿಬಿಡ್ತಾರೆ, ಅಯ್ಯೋ ತುಂಬ ದುಬಾರಿ ಇರುತ್ತೆ ಹೆಂಗೋ ಏನೋ ಅಂತ. ಬಟ್ ಸೀರಿಯಸ್ಲಿ ಆ ಥರದ್ದೆಲ್ಲ ಏನಿರಲ್ಲ. ನಮಗೆ ಕ್ವಾಲಿಟಿ ಚೆನ್ನಾಗಿರಬೇಕು ಅಂದರೆ ದುಬಾರಿ ಕೊಡಲೇಬೇಕು. ಕ್ವಾಲಿಟಿ ವೈಸ್ ವೈಸಲ್ಲಿ ನಾವು ಹೆಂಗಾದರೂ ಇದ್ದರೆ ಪರವಾಗಿಲ್ಲ ಅಂದರೆ ಅವರು ಕಡಿಮೆ ರೇಟ್ಗೂ ಕೊಡ್ತಾರೆ. ಸೊ ಗೆಸ್ತು ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ನಮಗೆ ಕೊಡೋ ಅಂಥ ಸೋಫಾ ಸೆಟ್ಗೂ ಗ್ಯಾರಂಟಿ ಇರುತ್ತೆ, ಬಟ್ ಅವ್ರು ಯುನಿಕ್ಕಾಗೂ ಕೂಡ ಇರುತ್ತೆ. ಡಿಸೈನ್ಸ್ ಎಲ್ಲ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ, ಒಂದೊಂದು ಒಂದೊಂದು ಥರ ಇರುತ್ತೆ. ಕಾರ್ನರ್ ಸೋಫಾಗಳಂತೂ ತುಂಬಾ ಚೆನ್ನಾಗಿತ್ತು. ಹಾಗೇ ರೂಮಿಗೆ ಮಂಚಗಳಾಗಿರ್ಬೋದು ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಇಲ್ಲಿರೋ ಕ್ವಾಲಿಟೀಸ್ ಎಲ್ಲ. ಹಾಗೆ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗೆ ಡಿಸ್ಕೌಂಟ್ ಕೂಡ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಟೋಟಲಿ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಐಟಮ್ಸ್ ಆದರೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎಸ್, ನಾವು ಕೂಡ ಒಂದು ಫೈನಲೈಸ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನಮ್ಮನೆಯವ್ರಿಗೆ ಅವರು ಮುಂಚೆ ನೋಡಿದ್ರಲ್ಲ ಅದನ್ನು ಇಷ್ಟಪಟ್ಟರು, ಬಟ್ ನನಗೆ ಅದೊಂದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಾನು ಇದರಲ್ಲೇ ನಾವು ಮುಂಚೆ ಸೆಲೆಕ್ಷನ್ ಮಾಡ್ಕೊಂಡಿದ್ವಿ ಟೂ ಮಂತು ಮುಂಚೆನೇ. ಸೊ ಅದರಲ್ಲಿ ಅದರ ಒಂದು ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ ಗೈಸ್. ಇಲ್ಲಿ ಟಿ ವಿ ನೆಟ್ ಆಗಿರ್ಬೋದು, ಎಷ್ಟು ಚೆನ್ನಾಗಿರೋ ಐಟಮ್ಸ್ ಎಲ್ಲ ಇದೆ ಅಂದರೆ ತುಂಬ ಚೆನ್ನಾಗಿ, ಕೆಲವೊಂದು ತುಂಬ ರೆಡಿಮೇಡ್ಸೇ ಸಿಗುತ್ತೆ. ಮಂಚ ಆಗಿರ್ಬೋದು, ಹಾಗೆ ಟಿ ವಿ ನೆಟ್ಸ್ ಆಗಿರ್ಬೋದು, ಎಷ್ಟೋ ಒಂದು ಐಟಮ್ಸು ರೆಡಿಮೇಡ್ ಸಿಗುತ್ತೆ. ಹಾಗೆ ಆರ್ಡ್ರ್ ಕೊಟ್ಟರು ಕೂಡ ಅವರು ತರಿಸ್ಕೊಡ್ತಾರೆ, ರೆಡಿ ಬೇರೆ ಕಡೆ ಮಾಡಿಸ್ತಾರೆ, ಹಾಗೆ ತರಿಸ್ಕೊಡ್ತಾರೆ. ಹಾಗೆ ಮುಂಚೆ ನಮಗೆ ಯಾವ ಥರದ್ದು ಡಿಸೈನ್ಸ್ ಬೇಕೋ ಅದನ್ನು ನಾವು ಅವರು ಕಸ್ಟಮೈಸ್ ಮಾಡಿಸಿ ಕೊಡ್ತಾರೆ. ನಾವು ಟೈಮ್ಸ್ ಕೊಡಬೇಕು, ಟೈಮ್ ಕೊಡಬೇಕಷ್ಟೇ ಅವ್ರಿಗೆ. ಟೈಮ್ ಕೊಟ್ಟರೆ ನಾವು ಹೇಳಿದ ಥರ ಡಿಸೈನ್ನೇ ಅವರು ಮಾಡಿಸ್ಕೊಡ್ತಾರೆ. ಹಾಗೆ ನೋಡ್ತಿರ್ಬೋದು ವೀಡಿಯೋದಲ್ಲೆಲ್ಲ ಡಿ ಸೋಫಾ ಸೆಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ, ಯುನಿಕ್ ಆಗಿದೆ ಅಂತ. ಮಂಚಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹಾಗೆ ಕೆಲವೊಂದು ಮಂಚಗಳಲ್ಲಿ ಕೆಲವೊಂದೊಂದು ಆಪ್ಷನ್ಸ್ ಎಲ್ಲ ಇತ್ತು, ಬಟ್ ನಾನು ಅದನ್ನು ನೋಡಲಿಲ್ಲ, ಎಲ್ಲ ಓಪನ್ ಮಾಡಿ ಅದನ್ನು ವೀಡಿಯೋ ಮಾಡಲಿಲ್ಲ. ಕೆಲವೊಂದು ನೋಡಿದ್ವಿ, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಮಂಚಗಳಲ್ಲಿ ಏನು ಆಪ್ಷನ್ಸ್ ಇತ್ತು ಅಂತಂದರೆ ಬೆಡ್ಶೀಟ್ಸ್ ಎಲ್ಲ ಕೆಳಗಡೆನೇ ಇಡೋ ಥರ ಎಲ್ಲ ತುಂಬ ಚೆನ್ನಾಗಿತ್ತು ಮಂಚ ಆ ಥರದ್ದೆಲ್ಲ. ಗೈಸ್ ನೋಡ್ತಾ ಇರ್ಬೋದು. ಈಗ ನಾವು ಕೂಡ ಒಂದು ಫೈನಲೈಸ್ ಮಾಡಿದ್ದೀವಿ, ಅದನ್ನು ತೋರಿಸ್ತೀನಿ ನಿಮಗೆ ಗೈಸ್. ಇದೇ ಲಾಸ್ಟ್ ಫೈನಲ್ ಮಾಡಿದ್ದು ಅಂದರೆ ಇದೆ. ತುಂಬ ನನಗೆ ತುಂಬ ಇಷ್ಟ ಆಯಿತು. ನಾನು ತುಂಬ ಸಲ ಕೇಳ್ತಿದ್ದೆ, ಹುಡ್ಡು ಮತ್ತು ಕುಷನ್ ಎರಡೂ ಇರೋವಂಥದ್ದನ್ನು ತೊಗೊಬೇಕು ಅಂತ ಆಸೆ ಇತ್ತು. ಬಟ್ ನಾವು ಆಸೆ ಪಟ್ಟಿರೋ ಥರನೇ ಸಿಕ್ತು ನಮಗೆ. ರೇಟು ರೀಸನಬಲ್ ಆಗಿರೋ ಥರನೇ ರೇಟು ಕೂಡ ಫಿಕ್ಸ್ ಆಯಿತು. ಸೊ ಗೈಸ್, ಈಗ ನನಗೆ ಕಲರ್ ಕಾಂಬಿನೇಷನ್ನು ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಫೈನಲಲ್ಲಿ ಮಾಡಿದ್ದೀವಿ. ಇದನ್ನು ಒಂದನ್ನು ಮಾತ್ರ ಕವರ್ಸ್ ಎಲ್ಲ ರಿಮೂವ್ ಮಾಡಿ ತೋರಿಸಿದ್ರು. ಸೊ ಇದನ್ನು ಈ ಎರಡು ಪೀಸನ್ನು ಈ ಸೈಡ್ ಇಟ್ಟಿದ್ದಾರೆ. ಹಾಗೆ ಸ ಯಾವ ಥರ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ಕಲರ್ಸು ಮತ್ತು ಡಿಸೈನ್ಸ್ ಎಲ್ಲ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ವಾಷಿಂಗ್ ಮಿಷಿನ್ಸ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಎಲ್ಲ ಚೆನ್ನಾಗಿರೋದೆ. ಎಲ್ಲ ಕಂಪ್ನಿದು ಸಿಗುತ್ತೆ, ಅದು ಇದು ಅಂತಲ್ಲ, ಎಲ್ಲ ಕಂಪ್ನಿದು ಕೂಡ ಸಿಗುತ್ತೆ. ಟಿ ವಿಗಳು ಹಾಗೆ ಹೋಮ್ ಥಿಯೇಟರ್ಸು, ಸೊ ಎಲ್ಲ ಥರದ್ದು ಸಿಗುತ್ತೆ. ಗೈಸ್, ಈಗ ನಮ್ಮದು ನಮ್ಮ ಒಂದು ಆಸೆ ಪಟ್ಟಂತೆ ಲಾಸ್ಟ್ ಫೈನಲಾಗಿ ಇದನ್ನು ಡಿಸೈಡ್ ಮಾಡಿದ್ವಿ. ನನಗೂ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು. ಸೊ ಇಬ್ಬರಿಗೂ ಇಷ್ಟ ಆಗಿರೋದ್ರಿಂದ ಪ್ರಾಬ್ಲಮ್ಸ್ ಇಲ್ಲ. ಸೊ ಅವ್ರು ಇಷ್ಟಪಟ್ಟು ನನಗೆ ಇಷ್ಟ ಆಗಿಲ್ಲ ಅಂದರೆ ನಮಗೆ ಇಷ್ಟ ಆಗಿಲ್ವಲ್ಲ ಅನ್ಸೋದು, ನಾನು ಇಷ್ಟಪಟ್ಟು ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಅಯ್ಯೋ ಅವ್ರಿಗೆ ಇಷ್ಟ ಆಗಿಲ್ವಲ್ಲ ಅಂತ ಅನ್ಸೋದು. ಬಟ್ ಇಬ್ಬರಿಗೂ ಇಷ್ಟ ಆಗಿರೋದ್ರಿಂದ ಲಾಸ್ಟ್ ಫೈನಲಿ ಈಗ ಬಿಲ್ಲಿಂಗ್ ಪ್ರೋಸೆಸ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು.
ಅವರು ಬಿಲ್ ಹಾಕ್ಸ್ತಾಯಿದ್ರು. ಮತ್ತೆ ಮತ್ತೆ ನೋಡೋದು ಬೇಡ, ಅದೇ ಗೊಂದಲ ಆಗುತ್ತೆ ಅಂತ ಈಗ ಲಾಸ್ಟ್ ಫೈನಲ್ ಬಿಲ್ಲಿಂಗ್ ನಡೀತಾ ಇದೆ. ಅಂತೂ ಇಂತೂ ಇವತ್ತು ನಮ್ಮ ಆಸೆ ಈಡೇರೋ ಥರ ಆಯಿತು. ಎಷ್ಟೋ ದಿವಸದಿಂದ ಯಾರಾದರೂ ಬಂದರೆ ಅದ್ರ ಮೇಲೆ ಕುತ್ಕೊಂಡಾಗ ಏನಾರು ಅಂದ್ಕೊಂತಾರೇನೋ ಅನ್ನೋ ಥರನೇ ಫೀಲ್ ಆಗೋದು. ಯಾಕಂದರೆ ನಾವು ತಂದಿರೋ ಕುಷನ್ಸ್ ಎಲ್ಲ ಹಾಳಾಗೋಗಿತ್ತು. ಸೊ ಎಲ್ಲ ಪೂರ್ತಿ ಇದಾಗಿತ್ತು. ಋತು ಯಾವಾಗಲೂ ನಾನು ಹಾಳಾಗಿದೆ ತುಂಬ, ಬೇರೆ ತೊಗೊಂಡು ಬರಬೇಕು, ಬೇರೆ ತೊಗೊಂಡು ಬರಬೇಕು ಅಂತ. ಬಟ್ ನಮಗೆ ಆಗ್ತಾನೇ ಇರಲಿಲ್ಲ, ನಮ್ಮ ಒಂದು ಕಮಿಟ್ಮೆಂಟ್ಸು ಮುಗಿತಾನೇ ಇರಲಿಲ್ಲ. ಸೊ ಫೈನಲಿ ಮುಗಿಲಿ ಬಿಡಲಿ ಇವತ್ತು ತೊಗೊಂಡು ಬರಬೇಕು ಅಂತ ಡಿಸೈಡ್ ಮಾಡಿ ಈಗ ಬಿಲ್ಲಿಂಗೆಲ್ಲ ಆಯಿತು. ಇನ್ನು ಮನೆಗೆ ತೊಗೊಂಡೋಗ್ಬೇಕು. ಬಟ್ ಅವರೇ ಡೆಲಿವರಿ ಕೂಡ ಕೊಡ್ತಾರೆ ಇದರಿಂದನೇ, ಆಫೀಸಿಂದನೇ. ಸೊ ಆದರೆ ಬೇರೆ ಕಡೆ ಹೋಗಿದ್ದಾರೆ ಅಂತ ಸ್ವಲ್ಪ ಟೈಮ್ ತೊಗೊಂಡಿದ್ದಾರೆ. ಅಷ್ಟರೊಳಗಡೆ ನಾನು ಕುಕ್ಕರ್ಸ್ ನೋಡೋಣ ಅಂತ ಬಂದೆ. ಕುಕ್ಕರ್ಸ್ ವೈಸ್ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಪ್ರೆಸ್ಟೀಜು ಆ ಥರದ್ದು ಬ್ರಾಂಡೆಡೇ ಇಟ್ಟಿರ್ತಾರೆ. ಲೋಕಲ್ಸು ಅಷ್ಟು ಇಲ್ಲ, ಕಡಿಮೆನೇ. ಸೊ ನನಗೆ ಎರಡು ಲೀಟ್ರದ್ದು ಬೇಕಿತ್ತು, ಬಟ್ ಎರಡು ಲೀಟ್ರದ್ದು ಇರಲಿಲ್ಲ, ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಆಯಿತು ಅಂತ ಹೇಳಿ ಹೊರಟ್ವಿ. ಬಟ್ ಅವರು ನಾವು ಹೋಮ್ ಡೆಲಿವರಿ ಕೊಡ್ತೀವಿ, ಡೆಲಿವರಿ ಚಾರ್ಜಸ್ ಇರುತ್ತೆ, ಬಟ್ ಸೇಫಾಗಿ ನಮ್ಮ ಹುಡುಗರು ತಂದು ಕೊಡ್ತಾರೆ, ನೀವಿನ್ನು ಹೋಗಿ ಹೋಗ್ಬೋದು ಅಂತ ಹೇಳಿದ್ರು. ಸೊ ಈಗ ನಮ್ಮದು ಎಲ್ಲ ಪ್ರೋಸೆಸ್ ಎಲ್ಲ ಮುಗಿಸಿ ಪಕ್ಕದಲ್ಲೇ ಮೋರಿತ್ತು, ಕೆಲವೊಂದು ಮನೆಗೂ ಐಟಮ್ಸ್ ಎಲ್ಲ ಬೇಕಿತ್ತು. ಸೊ ಹಾಗಾಗಿ ನಾನು ನಮ್ಮ ಮನೆಯವರು ಇಲ್ಲಿಗೆ ಬಂದ್ವಿ. ಪೇಸ್ಟು ಆ ಥರದ್ದೆಲ್ಲ ಬೇಕಿತ್ತು, ಜಾಮು ಹಾಗೇ ಪನ್ನೀರೆಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಹಾಗೆ ಚೀಸು ಎಲ್ಲ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಬಟ್ ಇವರು ಸ್ಟಾಕ್ಸ್ ಎಲ್ಲ ಇಡಲ್ಲ. ನಮ್ಮ ಅರಸೀಕೆರೆಯಲ್ಲಿ ಮೋರವರು ಸ್ಟಾಕ್ಸ್ ಇರ ಇಡಲ್ಲ ಜಾಸ್ತಿ, ಯಾಕಂದರೆ ತುಂಬ ಪರ್ಚೇಸಿಂಗ್ ಆಗುತ್ತೆ ಇಲ್ಲಿ. ಸೊ ಹಾಗಾಗಿ ಕೋಲ್ಗೇಟ್ಸು ಮತ್ತು ಕೆಲವೊಂದು ಐಟಮ್ಸು ಮನೆಗೆ ಥಿಂಗ್ಸ್ಗಳು ಬೇಕಿತ್ತು, ಋತುಗೆ ಬಿಸ್ಕೆಟ್ಸ್ ಎಲ್ಲ ಬೇಕಿತ್ತು. ಸೊ ಹಾಗಾಗಿ ಬಂದಿದ್ದೆ ಇಲ್ಲೇ ಪಕ್ಕದಲ್ಲಿದೆ ಅಂತ. ಗೈಸ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನನಗಿಂತನೂ ನಮಗೆ ನನ್ನ ಮಗನಿಗೆ ಈ ಕಡೆ ಎಲ್ಲ ಶಾಪಿಂಗ್ ಮಾಡಬೇಕಂದ್ರೆ ಸಖತ್ ಇಷ್ಟ. ಬಟ್ ನಾನು ಯೂಶ್ವಲಿ ಜಾಸ್ತಿ ಬರಲ್ಲ, ನಾವು ಹೋಲ್ಸೇಲ್ ಪ್ರೈಸಲ್ಲಿ ಅಂಗಡಿಗಳಲ್ಲೇ ತರಿಸ್ಬಿಡ್ತೀವಿ. ಏನಾದರೂ ಕೆಲವೊಂದು ಥಿಂಗ್ಸು ನಮಗೆ ಅಲ್ಲಿ ಸಿಗಲಿಲ್ಲ ಅಂದರೆ ನಾನು ಇಲ್ಲಿ ಬರ್ತಿರ್ತೀನಿ ಅಷ್ಟೇ. ಬಟ್ ನಾನು ರೆಗ್ಯುಲರಾಗಿ ಇಲ್ಲೆಲ್ಲ ಬಂದು ಶಾಪಿಂಗ್ ಮಾಡಲ್ಲ. ನಾವು ಹೋಲ್ಸೇಲಲ್ಲಿ ಒಂದು ಒಂದು ತಿಂಗಳು ಎರಡು ತಿಂಗಳು ಆಗೋ ಥರ ನಾವು ರೇಷನ್ ತರಿಸಿ ಹಾಕ್ಕೊತೀನಿ. ಬಟ್ ಇಲ್ಲೇನಾದರೂ ಅನಿವಾರ್ಯ ಬೇಕು ಅಂದಾಗ ಕೆಲವೊಂದು ಅಲ್ಲಿ ಸಿಗ್ದಲೇ ಇದ್ದಾಗ ಇಲ್ಲಿ ತೊಗೊಳೋದಷ್ಟೇ. ಗೈಸ್ ಈಗ ಎಲ್ಲ ಸಿಕ್ತು, ತೊಗೊಂಡು ಆಯಿತು. ಈಗ ಹೋಗೋಣ ಅಂತ ಕೋಲ್ಗೇಟ್ಸು ಮತ್ತು ಫ್ರೂಟು ಜಾಮು. ಹಾಗೆ ನಮ್ಮ ಮನೆಯವರು ಇವತ್ತಿಲ್ಲಿ ಮಾವಿನ ಹಣ್ಣಿತ್ತು, ಸೊ ಹಾಗಾಗಿ ಇಲ್ಲಿ ಮಾವಿನ ಹಣ್ಣಿದೆ ಅಂತ ಕರ್ಕೊಂಡು ಬಂದಿದ್ದರು. ನಮ್ಮ ಮನೆಯವ್ರಿಗೆ ಬೇರೆ ಎಲ್ಲದಕ್ಕಿಂತಲೂ ಮಾವಿನ ಹಣ್ಣು ಆ ಥರದ್ದೆಲ್ಲ ಸಖತ್ ಇಷ್ಟ.
ಸೇವ್ ಟೂತ್ ಬ್ರಷ್
ಸೊ ಹೊರಗಡೆ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಂತ ಇಲ್ಲಿ ನೋಡಿದ್ರಂತೆ, ಸೊ ಹಾಗಾಗಿ ಇಲ್ಲೇ ತೊಗೊಂಡೋಗೋಣ ಅಂತ ಬಂದರು.
ಹೇಳಿ
ಇದಿರಲಿ.
ಇದೆಯಲ್ಲ ಮನೆಯಲ್ಲಿ.
ಅಲ್ಲ, ಅದು ವಾ ಸ್ಮೆಲ್ ಆಗ್ದಂಗೆ ಅಂಟದ್ ಗಮ್ ಬರುತ್ತಲ್ಲ ಅದೇ.
ಸರ್, ಇಷ್ಟೇ ಅಲ್ವಾ?
ಸಾಕು, ಹ್ಞೂ, ಇಷ್ಟೇ.
ಇಲ್ಲ, ನಮ್ಮದು.
ನಮ್ಮನೆಯವ್ರಿಗೆ ಮಾವಿನ ಹಣ್ಣು ಅಂದರೆ ಭಾಳಷ್ಟು ಇಷ್ಟ. ಸೀಸನಲ್ಲಂತೂ ತುಂಬ ತರ್ತಾರೆ ಮಾವಿನ ಹಣ್ಣು. ಇವಾಗ ಬೇರೆ ಮಾವಿನ ಹಣ್ಣೆಲ್ಲ ಇಲ್ಲ, ಮಲ್ಲಿಗೆ ಮಾವಿನ ಹಣ್ಣು ಒಂದೇ ಇದ್ದಿದ್ದು ಅಲ್ಲಿ. ತುಂಬ ಚೆನ್ನಾಗಿತ್ತು. ಇವಾಗ ಅದು ಲಾಸ್ಟ್ ಸೀಸನ್ ಅಂತೆ, ಹಣ್ಣಲ್ಲಿ ಅದು ಲಾಸ್ಟ್ ಸಿಗುತ್ತಂತೆ. ಸೊ ಹಾಗಾಗಿ ಚೆನ್ನಾಗಿತ್ತು ಹಣ್ಣು. ಸೊ ಹಾಗಾಗಿ ಎತ್ಕೊಂಡ್ವಿ. ನಮ್ಮನೆಯವ್ರಿಗೆ ಮಾವಿನ ಹಣ್ಣು ಅಂದರೆ ಭಾರಿ ಇಷ್ಟ. ಹಾಗೆ ನನ್ನ ಮಕ್ಳಿಗೂ ಕೂಡ ಇಬ್ಬರಿಗೂ ಇಷ್ಟ. ಇಲ್ಲಿ ಹಣ್ಣುಗಳೆಲ್ಲ ಚೆನ್ನಾಗಿತ್ತು, ಸೀಬೆಹಣ್ಣು ತುಂಬ ಚೆನ್ನಾಗಿತ್ತು. ಗೈಸ್, ಮನೆಗೆ ಬಂದ್ವಿ ಮನೆಗೆ ಬಂದ್ವಿ ಗೈಸ್. ನೋಡಿ, ಇದೇ ಸೋಫಾ ಸೆಟ್ಟು ಡೆಲಿವರಿ ಕೊಟ್ಟರು ಮನೆಗೆ. ನಾವು ಮನೆಗೆ ಬಂದು ಸುಮಾರು ಹೊತ್ತು ಮೇಲೆ ಅವ್ರು ತಂದು ಕೊಟ್ಟರು. ಹಾಗೇ ಹುಡುಗರು ಕೂಡ ಬಂದಿದ್ದರು ಡೆಲಿವರಿ ಕೊಡೋದಕ್ಕೆ. ಅಂದರೆ ಸೋಫಾ ಸೆಟ್ನ ನೀಟಾಗಿ ತಂದು ಅನ್ಪ್ಯಾಕ್ ಮಾಡಿದ್ರು. ಗೈಸ್, ಅವ್ರಿಗೆ ಕಾಫಿ ಮಾಡೋಣ ಅಂತ. ಚಳಿ ಬೇರೆ, ಮಳೆ ಬಂದು ಹೋಗಿತ್ತು. ಪಾಪ ಬಂದು ವರ್ಕ್ ಮಾಡ್ತಿರ್ತಾರಲ್ವ, ಕೆಲಸ ಮಾಡ್ತಿರ್ತಾರೆ. ನಾವು ಅಂಗಡೀಲಿ ಅವ್ರಿಗೆ ದುಡ್ಡು ಕೊಟ್ಟಿರಲಿಲ್ಲ, ಆದರೆ ನಾವು ಕ್ಯಾಶ್ ಎಲ್ಲ ತೊಗೊಂಡು ಹೋಗಿರಲಿಲ್ಲ. ಸೊ ಇವತ್ತು ಫೈನಲೈಸ್ ಮಾಡಿ ಹೇಳಿ ಬರಬೇಕು ಅಂತ ಹೋದ್ವಿ. ಬಟ್ ಯಾಕೋ ತೊಗೊಂಡು ಬರಬೇಕು ಮನೆಗೆ ಇವತ್ತು ಅಂತ ಅನ್ನಿಸ್ತು. ಸೊ ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಷ್ಟೇ. ಸೊ ಅಂತೂ ಇಂತೂ ಮನೆಗೆ ಸೋಫಾ ಸೆಟ್ ಬಂತು ಗೈಸ್. ನಂಗಂತೂ ತುಂಬ ಖುಷಿ ಆಯಿತು. ಹಾಗೆ ಆ ಮಕ್ಕಳಿಗೆ ಕಾಫಿ ಮಾಡ್ಕೊಡೋಣ ಅಂತ ಮಾಡ್ತಾ ಇದ್ದೆ. ಋತು ಅಂತೂ ತುಂಬ ಖುಷಿಪಟ್ಟ. ಹಾಗೆ ನನ್ನ ದೊಡ್ಡ ಮಗ ಅಂತೂ ತುಂಬ ಸಲ ಹೇಳೋನು, ತರಬೇಕು, ಮನೇಲಿರೋದು ಎಲ್ಲ ಸೋಫಾ ಸೆಟ್ ಹಾಳಾಗೋಗಿದೆ, ತರಬೇಕು ತರಬೇಕು ಅಂತ ಹೇಳೋನು. ಸೊ ಅವನಿಗೆ ನಾವು ಹೇಳಿಲ್ಲ. ಹೇಳದ್ಮೇಲೆ ತುಂಬ ಖುಷಿ ಆಗ್ತಾನೆ. ಮಕ್ಕಳಲ್ವ, ತುಂಬ ಖುಷಿ. ನಮಗೆ ಅದಷ್ಟು ಖುಷಿ ಆಗ್ತಿದೆ, ಮಕ್ಕಳು ಖುಷಿ ಪಡಲ್ವಾ? ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸೋಫಾ ಸೆಟ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸ್ಬೇಕು. ಯಾರೆಲ್ಲ ನೋಡ್ತಿದ್ದೀರಾ ಅವ್ರು ಖಂಡಿತ ಕಮೆಂಟಲ್ಲಿ ತಿಳಿಸ್ತೀರಾ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you.